ಮಾತು ಹೇಳ್ಬಿಡ್ತೇನೆ. ನೀವು ಇತಿಹಾಸ ತಿರುಗಿ ನೋಡಿದರೆ ಸಾಮ್ರಾಜ್ಯಗಳಿಗೆ ಹೇಗೆ ಏರಿಳಿತಗಳಿರ್ತಾವೋ ಹಾಗೆ ಸಂಸ್ಥೆಗಳಿಗೂ ಇರ್ತವೆ. ಸುಧಾ ಮೇಡಮ್ ಹೇಳಿದಾಗೆ ಒಂದು ಕಾಲಕ್ಕೆ ಸಾವಿರದ ನಾಲ್ಕುನೂರು ಜನ ಇದ್ದಂಥ ಶಾಲೆ ಕಾಲಕ್ರಮೇಣ ಯಾವುದೋ ಅಲಕ್ಷ್ಯಕ್ಕೊಳಗಾಗಿ ತುಂಬ ಕಡಿಮೆ ಮಟ್ಟಕ್ಕೆ ಬಂದಿತ್ತು. ಇಲ್ಲೊಂದು ಮಾತನ್ನು ನಾನು ಹೇಳಲೇಬೇಕು. ಅದನ್ನು Sudha Murty ಯವರು ಇಲ್ಲಿ ಓದಿದರು ಅಂತ ಹೇಳಿದರು. ಅವರು ಸಾಕಷ್ಟು ಜನ ಓದಿದರು. ಅವ್ರು ಇಲ್ಲಿ ಬಂದು ನೋಡಿದ ಮೇಲೆ ಆ ಶಿಥಿಲಾವಸ್ಥೆ ಬಂದದ್ದು ನೋಡಿ ನಾನು ಏನಾದರೂ ಮಾಡಬೇಕು, ನಾನು ಕಲಿತಂಥ ಶಾಲೆ, ನಮ್ಮ ತಾಯಿ ಇದ್ದಂಥ ಶಾಲೆ ಅಂತ ಹೇಳಿ ಮಾಡಿದರು. ಯಾವುದೇ ಒಂದು ಸಾಧನೆ ಆಗಬೇಕಾದ್ರೆ ಅದ್ರ ಹಿಂದೆ ತ್ಯಾಗ ಬೇಕಾಗತ್ತೆ. ತ್ಯಾಗ ಇಲ್ಲದೆ ಯಾವ ದೊಡ್ಡ ಸಾಧನೆಯೂ ಆಗೋದಿಲ್ಲ. ಅವರಿಗೆ ಇದರಿಂದ ಶಾಲೆಯಿಂದ ಏನು ಆಗಬೇಕಾದದ್ದಿಲ್ಲ. Sudha Murty ಯವರಿಗೆ ಶಾಲೆಯಿಂದ ಆಗಬೇಕಾದದ್ದು ಏನೂ ಇಲ್ಲ. ಅವ್ರಿಗೆ ಒಂದೇ ಆಸೆ, ಈ ಶಾಲೆ ಚೆನ್ನಾಗಾಗಬೇಕು. ಶಾಲೆ ಚೆನ್ನಾಗಾಗಬೇಕು ಅಂದರೆ ಏನಾಗಬೇಕು? ಒಂದು ಶಾಲೆಗೆ ಎರಡು ಬೇಕಾಗ್ತದೆ. ಒಂದು ಅನುಕೂಲವಾದಂಥ ಪರಿಸರ ಬೇಕು, ಉತ್ಕೃಷ್ಟವಾದ ಪಾಠಕ್ರಮ ಬೇಕು. ಒಂದು ನಿಮಿಷ. ಒಂದು ಉತ್ತಮವಾದ ವಾತಾವರಣ ಇರಬೇಕು, ಅತ್ಯುತ್ಕೃಷ್ಟವಾದ ಶಿಕ್ಷಣ ಇರಬೇಕು. ಕಲಿಕೆ ಮತ್ತು ವಾತಾವರಣ ಎರಡೂ ಮುಖ್ಯ. ಅವೆರಡನ್ನೂ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ನಿಮ್ಮ ಪ್ರಶ್ನೆಗೆ ಬರ್ತೇನೆ. ಸ್ಟೇಟ್ ಬಿಟ್ಟು ಸಿ ಬಿ ಎಸ್ ಸಿಗೆ ಯಾಕೆ ಹೋಗ್ತೀರಿ ಅಂತ ಬಿಡಬೇಕು. C B S C Karnataka ಬಿಟ್ಟಿಲ್ಲ, ಕರ್ನಾಟಕವನ್ನು ಒಳಗೊಂಡ ಹಾಗೆ ಇಡೀ ಜಗತ್ ದೇಶ ಬರ್ತದೆ. ನಾನು ಹಿಂದ್ಕೊಂದು ಮಾತನ್ನು ಹೇಳಿದ್ದೇನೆ, ಸ್ಟೇಟ್ ಬೋರ್ಡ್ ಸ್ಕೂಲ್ ಕೆಟ್ಟದು ಅಂತ ಹೇಳೇ ಇಲ್ಲ ನಾನು, ಚೆನ್ನಾಗಿದೆ. ಆದರೆ ನಮ್ಮ ಮಕ್ಕಳಿಗೆ ಜಗತ್ತಿನ ವಾತಾವರಣ ಕೊಡಬೇಕು. ನಾವೀಗ ನಾವೆಲ್ಲ ಈಗ ವಿಶ್ವ ಮಾನವರು ಅಂತ ಅನ್ನುವಾಗ ಮೊದಲು ಭಾರತ ಮಾನವರಾದರೂ ಆಗೋಣ. ಇನ್ನೊಂದು, ನಮ್ಮಲ್ಲೇ ನಾನು ನೋಡಿದ ಹಾಗೆ ಸರ್ಕಾರಗಳ ಬದಲಿಯಾದ ಹಾಗೆ ಧ್ಯೇಯೋದ್ದೇಶಗಳ ಬದಲಿ ಆಗ್ತವೆ. ನ್ಯಾಷನಲ್ ಕರಿಕ್ಯುಲಮ್ ಇದ್ದರೆ ಯಾವುದೂ ತಕ್ಷಣ ಬದಲಾಗೋಲ್ಲ, ಒಂದು ಸ್ಟೆಬಿಲಿಟಿ ಅಂತ ಇರ್ತದೆ, ಕಳ್ಕೊಂಡು ಹೋಗುತ್ತೆ. ಮತ್ತು ಇಡೀ ರಾಷ್ಟ್ರಕ್ಕೆ ಬೇಕಾದಂಥ ಪೂರಕವಾದ ವಾತಾವರಣ ಸೃಷ್ಟಿ ಮಾಡೋದಕ್ಕೆ ಬಂದಿದೆ. ತಾವು ಗಮನಿಸಿರ್ಬೇಕು ಇತ್ತೀಚೆಗೆ, ಅಂದರೆ ನಾನು ಸಿ ಬಿ ಎಸ್ ಸಿ ಪರವಾಗಿ ಮಾತಾಡ್ತೀನಿ ಅಂತಲ್ಲ, ಅದು ಇರುವಂಥ ಒಳ್ಳೆಯದನ್ನು ಮಾತ್ರ ಹೇಳಬೇಕು. ನ್ಯಾಷನಲ್ ಎಜುಕೇಷನ್ ಪಾಲಿಸಿ ಅಂತ ಬಂದಾಗ ಅದು ಮುಖ್ಯವಾಗಿರೋ C B S C curriculum ಮೇಲೆ ಇರುವಂಥದ್ದು. ತಮಗೆಲ್ಲ ಗೊತ್ತಿದೆ, ಸ್ವಾತಂತ್ರ್ಯ ಪೂರ್ವದಲ್ಲಿ I C S C, C B S C, state board ಅಂತೆಲ್ಲ ಇತ್ತು. ಈಗ ನಾವು ಅನ್ಕೋತಾ ಇದ್ದೀವಿ, ಈ ಭಾರತದಲ್ಲಿ ಐದು ಲೆವೆಲ್ ಇದ್ದಾವೆ. ಈಗ ಯಾಕಿರಬೇಕೋ ಗೊತ್ತಿಲ್ಲ. State board, C B S C, I C S C, I G C S C, I B ಅಂತ ಐದಿದ್ದಾವೆ. ಮೇಲಿನ ಎರಡು ಬಿಟ್ಬಿಡಿ, ಇಂಟರ್ನ್ಯಾಷನಲ್ ಕರಿಕ್ಯುಲಮ್ ಅಂತ ಹೇಳೋಣ. ನಮ್ಮಲ್ಲಿ ಒಂದು ವ್ಯವಸ್ಥೆ ಮಾಡಿಬಿಟ್ಟಿದ್ದೀವಲ್ಲ ಇದರೊಳಗೆ, ಇದು ಬಹಳ ಶ್ರೇಷ್ಠ, ಇದು ಶ್ರೇಷ್ಠ ಅಲ್ಲ ಅಂತ. ನೀವು ಯಾವುದೇ ದೇಶಕ್ಕೆ ಹೋದರೂ ಕೂಡ ರಾಷ್ಟ್ರಪತಿ ಮಕ್ಕಳಾಗಲಿ, ಅವನ ಡ್ರೈವರ್ ಮಕ್ಕಳಾಗಲಿ ಬೇರೆ ಶಾಲೆಯಲ್ಲಿ ಕಲಿಬೋದು, ಒಂದೇ ಕರಿಕ್ಯುಲಮ್ ಕಲಿತಾರೆ. ಅದು ನಮ್ಮಲ್ಲಿ ಯಾಕೆ ಬರಬಾರ್ದು? ಎಲ್ಲ ಮಕ್ಕಳು ಒಂದೇ ಕರಿಕ್ಯುಲಮ್ ಕಲೀರಿ. ಕೆಲವೊಂದು ಕರಿಕ್ಯುಲಮ್ನಲ್ಲಿ ಏನಿದೆ, ಮೆಕ್ಸಿಕೋದಲ್ಲಿ ಮಳೆ ಎಷ್ಟು ಅಂತ ಗೊತ್ತಿದೆ ಹೊರತು ಹುಬ್ಬಳ್ಳಿಯಲ್ಲಿ ಮಳೆ ಗೊತ್ತಿಲ್ಲ ನಮಗೆ. ಆದರೆ ಸಿ ಬಿ ಎಸ್ ಸಿಯಲ್ಲಿ ಏನು ಮಾಡಿದ್ದಾರೆ ಅಂದರೆ ಪರಿಸರವನ್ನು ಸೇರಿಸ್ಕೊಂಡಿದ್ದಾರೆ. ಪೂರ್ತಿ ರಿಜಿಡ್ ಮಾಡಿಲ್ಲ ಅವರು. ಪಾಠ ಮಾಡಬೇಕಾದ್ರೆ ನಿಮ್ಮ ಲೋಕಲ್ ಕಾಂಟ್ಯಾಕ್ಟ್ಸ್ ಇಟ್ಕೊಳ್ಳಿ ಅಂತ ಮಾಡಿದ್ದಾರೆ. ಹಾಗಾಗಿರೋದ್ರಿಂದ ಇಡೀ ಭಾರತ ಮಟ್ಟದಲ್ಲಿ ಆಗುವಂಥ ಬದಲಾವಣೆ ನಮ್ಮ ಮಕ್ಕಳಿಗೂ ಸಿಗಲಿ ಅನ್ನೋ ಉದ್ದೇಶದಿಂದ ಸಿ ಬಿ ಎಸ್ ಸಿಗೆ ಹೋಗ್ತಾ ಇದ್ದೀವಿ. ಇನ್ನೊಂದು ಬಹಳ ಒಳ್ಳೆಯ ಬದಲಾವಣೆ ಆಗಿರೋದು ಹೇಳಬೇಕು.
ಕಾಂಪಿಟೇಷನ್ ಅಂತ ತಪ್ಸ್ಕೊಳಗಿರುವಂಥ ಒಂದಾಗಿದೆ ಈಗ. ಎಲ್ಲರೂ ಕಾಂಪಿಟೇಷನ್ಗೆ ಹೋಗಬೇಕು, ರ್ಯಾಟ್ ರೇಸ್ ಅಂತ ಕರೀತಾರೆ ಅದನ್ನೀಗ. ನಾನು ಹೇಳೋದು, ರ್ಯಾಟ್ ರೇಸಲ್ಲಿ ಭಾಗವಹಿಸಿದರೆ even if you are a champion you are still a rat ಅಲ್ವಾ? ಅದಕ್ಕೆ ನಾವೇನು ಮಾಡಿದ್ದೆ, ರ್ಯಾಟ್ ರೇಸ್ ಬೇಡ, ಮಾರ್ಕ್ಸು ಮಾರ್ಕ್ಸ್ ತೊಗೊಳಕ್ಕೆ ಸಿ ಬಿ ಎಸ್ ಸಿ ಅವ್ರು ಒಳ್ಳೆ ಕೆಲಸ ಮಾಡಿದ್ದಾರೆ. ಮಾರ್ಕ್ಸ್ ಬಹಳ ಮುಖ್ಯ ಅಲ್ಲ, ಪಾಸ್ ಆಗೋದು ಕಷ್ಟನೇ ಇಲ್ಲ ಸಿ ಬಿ ಎಸ್ ಸಿಯಲ್ಲಿ, ನಿಮ್ಗೆ ಗೊತ್ತಿರಬೇಕು. National aggregate ninety eight percent ಇದ್ದಾಗ ಹೆಂಗೆ ಫೇಲ್ ಆಗ್ತಾರೆ? ಆ ಸ್ಟಿಗ್ಮಾ ಫೇಲ್ಯೂರ್ ಇರಲಾರ್ದೇನೆ ಮಕ್ಕಳು ಕಲೀಲಿ ಅಂತ, ಒತ್ತಡ ಇಲ್ಲದೆ ಕಲಿಬೇಕು ಅಂತ. ಇನ್ನೊಂದು ಗಮನಿಸಿರಬೇಕು, ಅಂದರೆ ವ್ಯವಸ್ಥೆ ಹೇಗೆ ಬದಲಾಗಿದೆ ಅಂತ ಹೇಳಬೇಕಾದ್ರೆ, ಮಕ್ಕಳಿಗೀಗ creative thinking and critical thinking ಬರಬೇಕು ಅಂತ ಶುರು ಮಾಡಿದ್ದಾರೆ. ಅದನ್ನು ಎಷ್ಟು ಚಂದವಾಗಿ ತಂದಿದ್ದಾರೆ ಅಂತ ನಾನು ಆ ವ್ಯವಸ್ಥೆ ಕರ್ನಾಟಕ ಸ್ಟೇಟಲ್ಲೂ ಅರಬಹುದು ಅಪೇಕ್ಷೆ ಪಡುವಂಥ ನಾ ಮೇಷ್ಟ್ರು. ನಾನು ಕಂಪಲ್ಸರಿ ಮಾಡಿದ್ದಾರೆ ಸಿ ಬಿ ಎಸ್ ಸಿ ಎಲ್ಲ ಟೀಚರ್ಗೂ ಐವತ್ತು ತಾಸು ಟ್ರೈನಿಂಗ್ ಇರಬೇಕು ವರ್ಷಕ್ಕೆ, fifty hours of training mandatory. ಅದರೊಳಗೆ ಇಪ್ಪತ್ತೈದು ತಾಸನ್ನು ಅವರೇ ಮಾಡ್ತಾರೆ, ಅವರಿರುವಂಥ ರಿಸೋರ್ಸ್ ಪರ್ಸನ್ನ ಅಲ್ಲಿರುವಂಥ ಪ್ರಿನ್ಸಿಪಾಲ್ ಕಳಿಸಿ ಟ್ರೈನಿಂಗ್ ಮಾಡ್ತಾರೆ. ಇನ್ನು ಇಪ್ಪತ್ತೈದು ಪರ್ಸೆಂಟ್ ಇನ್ನು ಇಪ್ಪತ್ತೈದು ತಾಸನ್ನು ನೀವೇ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಇದು ಬಹಳ ಮುಖ್ಯವಾಗಿರಬೇಕಾದದ್ದು. ಈ ದೃಷ್ಟಿಯಿಂದ ನಾವು ಅಂದ್ಕೊಂಡಿದ್ದು ಸಿ ಬಿ ಎಸ್ ಸಿ ಆದರೆ, ಮತ್ತು ಇನ್ನೊಂದು ಜನರ ಮನಸ್ಸಲ್ಲಿ ಕೂಡ ಬದಲಾವಣೆ ಬಂದುಬಿಟ್ಟಿದೆ ಈಗ, ಸಿ ಬಿ ಎಸ್ ಸಿ ಆದರೆ ಒಳ್ಳೆಯದು ಅಂತ ಬಂದಿದೆ. ಉದ್ದೇಶ ಇಷ್ಟೇ, Sudha Murty ಉದ್ದೇಶ ಇಷ್ಟೇ, ಇಲ್ಲಿ ಕೊಡುವಂಥ ಶಿಕ್ಷಣ ನಮ್ಮ ಕರ್ನಾಟಕದ ಶ್ರೇಷ್ಠ ಶಿಕ್ಷಣ ಸಂಸ್ಥೆ ಅಂತ ಯಾವಿದೋ ಅದಕ್ಕೊಂದು ಚೂರು ಕಮ್ಮಿ ಆಗಬಾರ್ದು, ಆ ಮಟ್ಟದ ಶಿಕ್ಷಣನೇ ಕೊಡಬೇಕು. ಯಾಕೆ ನಮ್ಮ ಮಕ್ಕಳಿಗೆ ಕಡಿಮೆ ಶಿಕ್ಷಣ ಕೊಡಬೇಕು? ಅದರಿಂದ ಎರಡು ಮುಖ್ಯವಾಗಿ ಮಾಡಬೇಕಾದದ್ದು, ಅದನ್ನು ಒತ್ತಿ ಹೇಳಬೇಕಾಗಿದೆ ನಾನು. ಎಲ್ಲ ಕಡೆಗೆ ಮಕ್ಕಳಿಗೆ ತರಬೇತಿ ಕೊಡ್ತೀವಿ ಎಲ್ಲರೂ ನಾವು, ಶಿಕ್ಷಕರ ತರಬೇತಿ ಯಾರು ಕೊಡ್ತಾರೆ? ಈ ಸಂಸ್ಥೆಯಲ್ಲಿ ನಾನು ಗಟ್ಟಿಯಾಗಿ ಹೇಳಬೇಕಾದ್ರೆ, ಬಹುಶಃ ಇದು ಒಂದೇ ಸಂಸ್ಥೆ ನಾನು ಅಂದ್ಕೊಂಡಿದ್ದು, ಪ್ರತಿ ತಿಂಗಳು ಶಿಕ್ಷಕರಿಗೆ ಟ್ರೈನಿಂಗ್ ಆಗ್ತದೆ. ಪ್ರತಿ ತಿಂಗಳು ಪ್ರತಿ ತಿಂಗಳು ಎರಡು ದಿವಸ ಬಂದು ಬೆಂಗಳೂರಿಂದ ಬರ್ತಾರೆ, ಟ್ರೈನಿಂಗ್ ಮಾಡಿ ಹೋಗ್ತಾರೆ. ಎಲ್ಲಿವರೆಗೂ ನೀವು ಡ್ರೆಸ್ ಹೆಂಗೆ ಹಾಕ್ಕೋಬೇಕು ಅಲ್ಲಿಂದ ಹಿಡಿದು ಕ್ಲಾಸ್ ರೂಮ್ ಮ್ಯಾನೇಜ್ಮೆಂಟ್ ಹೆಂಗಿರಬೇಕು, ಮಕ್ಕಳ ಮನಸ್ಥಿತಿ ಅರ್ಥ ಮಾಡ್ಕೊಳ್ಳೋದು ಹೇಗೆ, ಕ್ವಶನ್ ಪೇಪರ್ ತಯಾರು ಮಾಡೋದು ಹೇಗೆ, ಪ್ರತಿಯೊಂದು ಮತ್ತು ಸೃಜನಶೀಲ ಪದ್ಧತಿಯನ್ನು ಕಲಿಸೋದು ಹೇಗೆ ಅಂತ ನನಗೊಂದು ಆಸೆ ಇದೆ. ಇದೇ ಥರ ಟ್ರೈನಿಂಗ್ ಕಂಟಿನ್ಯೂಸ್ ಆಗ್ತಾಯಿದ್ದರೆ ಬದಲಾವಣೆ ಆಗೇ ಆಗ್ತಾರೆ ಟೀಚರ್. ನನ್ನ ಪ್ರಕಾರ ಮಕ್ಕಳು ಶಿಕ್ಷಕರನ್ನ ಇಷ್ಟಪಟ್ಟರೆ ಶಿಕ್ಷಣನೂ ಇಷ್ಟಪಡ್ತಾರೆ. ಭಾಳ ಮುಖ್ಯ ಅದು. ನಾನು ಯಾವ ಟೀಚರ್ನ ಲೈಕ್ ಮಾಡ್ತೇನೆ ಅವ್ರು ಕಲಿಸೋ ವಿಷಯನೂ ಪ್ರೀತಿ ಬರ್ತದೆ. ಅದಕ್ಕೆ ಅವ್ರ ಮಟ್ಟ ಹೆಚ್ಚಿಗೆ ಆಗಬೇಕು. Ultimately the quality of education is just as good as the quality of teachers. ಅದನ್ನು ಪ್ರತಿಜ್ಞೆ ಹಿಡ್ಕೊಂಡು ಶಿಕ್ಷಕರನ್ನು ತಯಾರಿ ಮಾಡ್ತಾ ಇದ್ದಾರೆ. ಈ ಪ್ರಶ್ನೆ ಇನ್ನೊಂದೇನಿದೆ?
ಸ್ಟೇ ಸ್ಟೇಟ್ ಪಾಲಿಸಿಯನ್ನು ಮಾಡಿದ್ದು ಸಹಿತ ಶಿಕ್ಷಣ ತಜ್ಞರೇ, ಯಾರು ಸಾಮಾನ್ಯರಲ್ಲ.
ಹೌದು
ಅವರಿಗೂ ಅವರು ತಜ್ಞರಂತಂದು ಒಪ್ಪಿಕೊಂಡೇ ಅವ್ರಿಗೆ ನಾವು ಸ ಆ ಪಾಲಿಸಿಯನ್ನು ಕೊಟ್ಟಿದ್ವಿ.
ಹೌದು ಹೌದು ಅದೊಂದು ಮಾತು ಹೇಳಿಬಿಡಲ್ಲ ನಾನು ನಿಮಗೆ.
ಆದ್ದರಿಂದ.
ಹತ್ತು ವರ್ಷ ಹಿಂದಿನ ಪರಿಸ್ಥಿತಿ ಇವತ್ತಿಲ್ಲ. ಜಗತ್ತು ಯಾವ ವೇಗದಲ್ಲಿ ಬದಲಾಗ್ತಾ ಇದೆ ಅಂತ ರಿಸರ್ಚ್ ಆಗಿದೆ. ಇಂಟರ್ನ್ಯಾಷನಲ್ ಸೈಕ್ಯಾಟ್ರಿಕ್ ಸೊಸೈಟಿಯವ್ರು ಹೇಳ್ತಾರೆ, ಸೊನ್ನೆಯಿಂದ ಎರಡು ಸಾವಿರ ವರ್ಷ ಇತಿಹಾಸ ತಗೊಂಡ್ರೆ ಅದ್ರ ಮಧ್ಯ ಬಿಂದು ಯಾವುದು?
ಹೌದು
ಗಣಿತದ ಪ್ರಕಾರ ಸಾವಿರ ವರ್ಷ. ಸಾಮಾಜಿಕವಾಗಿ nineteen hundred is the mid point between zero and two thousand. ಅಂದರೆ ಕಳೆದ ನೂರು ವರ್ಷದಲ್ಲಾದಂಥ ಬದಲಾವಣೆ ಹಿಂದಿನ ಸಾವಿರದ ಒಂಬೈನೂರು ವರ್ಷ ಬದಲಾವಣೆ ಸಮ. ಆಮೇಲೆ ಮತ್ತೊಂದು ಪ್ರಶ್ನೆ ಕೇಳ್ಕೊಂಡ್ರು, ಆಯಿತು ಸಾವಿರದ ಒಂಬೈನೂರಿಂದ ಎರಡು ಸಾವಿರ ಮಧ್ಯೆ ಬಿಂದು ಯಾವುದು? ನಾನು ಜಿನಿವಾದಲ್ಲಿದ್ದೆ ಆವಾಗ ರಿಪೋರ್ಟ್ ಓದಬೇಕಾದ್ರೆ ಓದಲಿಲ್ಲ, ಕಣ್ಮುಚ್ಚಿ ನೋಡಿದೆ ಯಾವ್ದು ಇರ್ಬೋದು ಅಂತ. ಎಪ್ಪತ್ತೈದು ಇರ್ಬೋದು, ನೈನ್ಟೀನ್ ಸೆವೆಂಟಿ ಫೈವ್ ಇರ್ಬೋದು ಅಂತ ಅಂದ್ಕೊಂಡೆ ನಾನು. ತೆಗೆದು ನೋಡಿದೆ ಜಲ್ ಅಂತ ಮೇಡಮ್ ನನಗೆ. The mid point between nineteen hundred and two thousand nineteen ninety two. ಅಂದರೆ ಏನರ್ಥ? ಕಳೆದ ಎಂಟು ವರ್ಷದಲ್ಲಾದಂಥ ಬದಲಾವಣೆ ಹಿಂದಿನ ತೊಂಬತ್ತೆರಡು ವರ್ಷ ಬದಲಾವಣೆ ಸಮ ಆಗಿದೆ. ನಾವೆಲ್ಲ ಆವಾಗಲೇ ಬದುಕಿದವರು. ಕಂಪ್ಯೂಟರ್ ಎಲ್ಲಿತ್ತು ನಾವು ಓದುವಾಗ? ಮೊಬೈಲ್ ಇರಲಿಲ್ಲ, ಬಟ್ ಜೀವನ ಚೆನ್ನಾಗಿತ್ತು ಆವಾಗ. ಈಗ ಎಷ್ಟು ಬದಲಾವಣೆ ಆಗಿದೆ ಅಂದರೆ ನಾನು ಹೆಂಡತಿನ ಬಿಡ್ತೇನೆ ಹೊರತಾಗಿ ಮೊಬೈಲ್ ಬಿಡಲ್ಲ ಅನ್ನೋ ಪರಿಸ್ಥಿತಿ.
ಹ್ಞೂ
ಇಷ್ಟು ಟೆಕ್ನಾಲಜಿಕಲಿ ಡಾಮಿನೇಟ್ ಆದಾಗ ಮೊದಲು ಮೇಷ್ಟ್ರು ಒಬ್ಬರೇ ಸೋರ್ಸ್ ಆಫ್ ಇನ್ಫಾರ್ಮೇಷನ್ ನಮಗೆ ನಾಲೆಜ್ ಕೊಡೋದಕ್ಕೆ.
ಹೌದು
ಈಗ ಹಾಗಿಲ್ಲ. ಈಗ ನಿಮ್ಮ ಅಂಗೈಯಲ್ಲಿ ಸಿಕ್ಬಿಟ್ಟದೆ ಇನ್ಫಾರ್ಮೇಷನ್ ಎಲ್ಲ. ನೀವು ಕ್ವಶನ್ ಪೇಪರ್ ಕೊಟ್ಟರೆ ಚಾಟ್ ಜಿ ಪಿ ಟಿಗೆ ಹಾಕಿದ್ರೆ ಉತ್ತರ ಕೊಡುತ್ತೆ ಮೂರು ಸೆಕೆಂಡಲ್ಲಿ ನಿಮ್ಗೆ. ಈ ಬದಲಾವಣೆಯಲ್ಲಿ ಹಳೆ ಪದ್ಧತಿ ನಡೆಯೋಲ್ಲ. ಈಗ ನೀವು ಮನೇಲಿ ನಾನು ಟ್ರೈ ಮಾಡಿ ನೋಡಿ, ನಿಮ್ಮ ಮನೇಲಿ ನೀವು ಮ್ಯಾಥಮೆಟಿಕ್ಸ್ ಟೀಚರ್ ಆಗಿದ್ದರೆ ನಾಲ್ಕನೇ ಕ್ಲಾಸ್ವರೆಗೂ ಮಕ್ಕಳಿಗೆ ಹೇಳ್ಕೊಡ್ಬೋದು ನೀವು.
ಹೌದು ಹೌದು.
ಆಮೇಲೆ ಹೇಳ್ಕೊಡೋಕ್ಕಾಗೋದೇ ಇಲ್ಲ. ಎಮ್ ಎಸ್ ಸಿ ಆಗಿದ್ದರೂ ಕೂಡ ಕಲಿಸೋ ರೀತಿಗಳು ಬದಲಾಗಿದ್ದಾವೆ. ನಾವೇನು ಮಾಡಬೇಕೀಗ? ಬೇರೆ ಹಾದಿ ಇಲ್ಲ ನಮಗೆ. ಈ ಮಕ್ಕಳಿಗೆ ಹೇಳಬೇಕು, ಮುಂದಿನ ಇಪ್ಪತ್ತೆರಡನೇ ಶತಮಾನಕ್ಕೆ ತಯಾರು ಮಾಡಬೇಕು ಅವ್ರನ್ನು. ಅದಕ್ಕೆ ಇವತ್ತಿನ ಪದ್ಧತಿಗಳು ಹೇಗಿದ್ದಾವೋ ಅದನ್ನೇ ಬಳಸ್ಕೋಬೇಕಾಗತ್ತೆ. ನಾವು ಟೆಕ್ ಟೆಕ್ನಾಲಜಿ ಬಿಡ್ತೀವಿ ಅಂದರೆ ಆಗೋದಿಲ್ಲ. ಅದನ್ನು ಬಳಸಿಕೊಂಡು ಶಿಕ್ಷಕರ ಕೆಪಾಸಿಟಿ ಬೆಳೆಸಿ ಮಕ್ಕಳಿಗೆ ಬಿಡಿಸೋದು ಕೆಲಸ.
ಸಮಸ್ಯೆ ಏನಾಗಿದೆ ರಾಜ್ಯದಲ್ಲಿ ಅಂದರೆ ಮಕ್ಕಳು ಗೊಂದಲಕ್ಕೊಳಗಾಗಿದ್ದಾರೆ, ಶಿಕ್ಷಕರು ಗೊಂದಲಕ್ಕೊಳಗಾಗಿದ್ದಾರೆ. ಇವರು ಅವರು ಅದು ಅದೇ ಎನ್ ಇ ಪಿ ಅಂತ ಅವ್ರು ಹೇಳ್ತಾರೆ, ಇಲ್ಲ ನಾವು ಬೇರೆ ತರ್ತೀವಿ ಅಂತ ಇವ್ರು ಅಂತಾರೆ. ಇದು ಯಾವಾಗ ಬಗೆಹರಿಯುತ್ತೋ, ಮಕ್ಕಳು ಯಾವಾಗ ತಿಳ್ಕೊಳ್ತಾರೆ?
ಒಂದು ಹೇಳಿಬಿಡಲ್ಲ ನಾನೀಗ, ನಾನು ಹೇಳ್ಬಿಡ್ತೀನಿ ಕೇಳಿ sir. Parents are also helpless today. ಯಾಕಂದರೆ ಮಾಡೋಕ್ಕಾಗೋದಿಲ್ಲ ಸರ್. ನಾನೇ ಕಲಿಸ್ಬೇಕಂದ್ರೆ ಆಗಲ್ಲ ನನ್ನ ಮಗುಗೆ. ಅಂದರೆ ಎಷ್ಟು ಕ್ಷಿಪ್ತವಾಗಿ ಬದಲಾವಣೆ ಆಗ್ತಾ ಇದೆ ಜಗತ್ತು ಅಂತಂದಾಗ ಆ ಬದಲಾವಣೆ ನಾವು ಸೇರ್ಕೊಳ್ಳದೆ ಹೋದರೆ ಹೊರಗೆ ಹೋಗ್ಬಿಡ್ತೀವಿ. ಆದರೆ ಈ ಮಕ್ಕಳು ಆ ವೇಗಕ್ಕೆ ಸೇರಿದವರು, ಆ ವೇಗಕ್ಕೆ ಸೇರಿದವರು. ಈಗ ಒಂದೊಂದು ಹೇಳ್ತೀನಿ, ಇಂಪಾರ್ಟೆಂಟ್ ರಿಸರ್ಚ್ ಆಗಿರೋದು, ಜನ್ರೇಷನ್ ಗ್ಯಾಪ್ ಅಂತ ಹೇಳ್ತೀವಿ ನಾವು, ತಲೆಮಾರಿನ ಅಂತರ ಅಂತ. ಮೊದಲು ಇಪ್ಪತ್ತೈದು ವರ್ಷ ಅಂತ ಹೇಳ್ತಿದ್ವಿ. ಮಗ ಹೇಳೋನು ಅಪ್ಪ ಏನು ಹೇಳ್ತಾನೆ ಗೊತ್ತಾಗಲ್ಲ ಅಂತಿದ್ರು, ಅಪ್ಪ ಮಗ ಏನು ತಿಳ್ಕೊತಾನೋ ಗೊತ್ತಾಗಲ್ಲ ಅಂತಿದ್ರು. ಈಗ ಜನ್ರೇಷನ್ ಗ್ಯಾಪ್ ಎಷ್ಟಿದೆ ಗೊತ್ತಾ ಸರ್? ಸಂಶೋಧನೆ ಪ್ರಕಾರ ಆರು ವರ್ಷ. ನಿಮಗೆ ಎರಡು ಮಕ್ಕಳಿದ್ದರೆ ಆರು ವರ್ಷ ಅಂತರ ಇದ್ದರೆ ಮೊದಲಿನ ಮಗು ಹಿಂದಿನ ತಲೆಮಾರಿಗೆ ಸೇರಿದ್ದು, ಎರಡನೇದು ಮುಂದಿನ ತಲೆಮಾರಿಗೆ ಸೇರಿದ್ದು. ದಯವಿಟ್ಟು ಕಲ್ಪನೆ ಮಾಡ್ಕೊಳ್ಳಿ, ಮೇಷ್ಟ್ರ ಪರಿಸ್ಥಿತಿ ಎಷ್ಟು ಕಷ್ಟ ಆಗಿದೆ ಶಾಲೆಗಳಲ್ಲಿ ಅಂದರೆ, ನಲವತ್ತು ವರ್ಷ ಟೀಚರ್ ಇದ್ದಾರೆ, ಹದಿನೈದು ವರ್ಷದ ಮಗು ಕಲಿತಾ ಇದೆ. ದೈಹಿಕವಾಗಿ ಬರೀ ಹತ್ತು ಇಪ್ಪತ್ತು ಹದಿನೈದು ವರ್ಷ ಡಿಫ್ರೆನ್ಸ್ ಇದೆ, ಮಾನಸಿಕವಾಗಿ ನಾಲ್ಕು ತಲೆಮಾರು ಅಂತರ ಇದೆ. ಅದಕ್ಕೆ ಹುಡುಗರು ಬೋರ್ ಆಗ್ತದೆ ಕ್ಲಾಸು ಅಂತಾರೆ. ಅಂದರೆ ನಾವು ಅಷ್ಟು ಬೇಗ ಬದಲಾವಣೆ ಆಗದೆ ಹೋದರೆ ನಮ್ಮ ಮಕ್ಕಳಿಗೆ ಹೊಂದ್ಕೊಳ್ಳೋಕ್ಕೆ ಆಗಲ್ಲ. ಅದಕ್ಕೆ ನಾವೇನು ಪರಿಶ್ರಮ ಹಾಕ್ತಿದ್ದೀವಿ ಅಂದರೆ, ಇಲ್ಲಿ ಟೀಚರ್ಸಿಗೆ ಕಲಿಸ್ಬೇಕು, ಹೊಸದು ಕಲಿಸ್ಬೇಕು, ಟೆಕ್ನಾಲಜಿ ಯೂಸ್ ಮಾಡಿ, ಇದನ್ನು ಮಾಡಿ, ಇದನ್ನು ಮಾಡಿ.
Sir, C B S
ಹಾಗೆ ಬೆನ್ನು ಹತ್ತಿದಾಗ ಮತ್ತು ಇನ್ನೊಂದು, ಯಾವುದನ್ನು ನಾನು ಪ್ರತಿದಿನ ಮಾಡ್ತಾ ಇರ್ತೇನೋ ಅದು ಅಭ್ಯಾಸ ಆಗುತ್ತೆ. ಅಭ್ಯಾಸವನ್ನು ಹಾಗೆ ಮುಂದುವರಿಸಿದರೆ ಮನೋಧರ್ಮ ಆಗುತ್ತೆ. ಒಂದು ಸಲ ಮನೋಧರ್ಮ ಆದರೆ ಸರಿ ಆಗುತ್ತೆ.
sir, classrooms and others have facilities ಮಾಡಿದ್ದೀರಾ? ಕ್ಲಾಸ್ ರೂಮ್ಸ್ ಆ್ಯಂಡ್ ಅದರ್ಸ್ನ ಫೆಸಿಲಿಟೀಸ್ ಹೇಗೆ ಮಾಡಿದ್ದೀರಾ?
ಹಾಂ, ಓ ತುಂಬ ಚೆನ್ನಾಗಿ ಮಾಡಿ ಕ್ಲಾಸ್ ರೂಮಲ್ಲೆಲ್ಲ.
ಹಾಂ, ಎಷ್ಟು ಜನ ಸ್ಟೂಡೆಂಟ್ಸ್ಗಳು ಬರ್ಬೋದು ಅಂತ ನಿರೀಕ್ಷೆ ಮಾಡ್ಕೊಂಡು ಮಾಡಿದ್ದೀರಾ?
ಹೌದು ಹೌದು ಬರ್ಬೋದು. ಆಯ್ತು, ಮೊದಲು ನೀವು ನೋಡಿದವರಿಗೆ, ಹೋದ ವರ್ಷ ನೋಡಿದವರಿಗೆ ಈ ಶಾಲೆ ನೋಡಿದ್ರೆ ನಂಬೋಕ್ಕಾಗಲ್ಲ, ಅಷ್ಟು ಬದಲಾವಣೆ ಆಗಿದೆ. ಕ್ಲಾಸ್ ರೂಮ್ ಬರಬೇಕು, ಬರೀ ಇನ್ಫ್ರಾಸ್ಟ್ರಕ್ಚರ್ ಬದಲಾಗೋದಲ್ಲ, ಕಲಿಕೆ ರೀತಿ. ನಮ್ಮ ಪ್ರಿನ್ಸಿಪಲ್ ಮೇಡಮ್ ಇದ್ದಾರೆ, very dynamic, very capable teacher. ಮತ್ತು ಇನ್ನೊಂದು, ಶಿಕ್ಷಕರನ್ನ ಆಯ್ಕೆ ಕೂಡ ಹಾಗೆ ಮಾಡಬೇಕು ನಾವು. ಯಾಕೆಂದರೆ ಒಬ್ಬ ಶಿಕ್ಷಕ ಅಷ್ಟು ಆಸಕ್ತಿ ಇಲ್ಲದೆ ಹೋದರೆ ನಲವತ್ತು ಜನರ ಭವಿಷ್ಯ ಹಾಳಾಗುತ್ತೆ. ಆದ್ದರಿಂದ ನಾನು ತುಂಬ ಕೇರ್ಫುಲ್ಲಾಗಿ ಟೀಚರ್ಸನ್ನು ಆರಿಸ್ಬೇಕು. ಸುಧಾ ಮೇಡಮ್ ಅಂತೂ ಭಾಳ ಹೇಳ್ತಾರೆ, ಟೀಚರ್ಸ್ ಒಳ್ಳೆ ಆರಿಸ್ರಿ, ಟೀಚರ್ ಒಳ್ಳೆ ಆರಿಸ್ರಿ, ಟೀಚರ್ಸ್ ಒಳ್ಳೆ ಆರಿಸ್ರಿ ಅಂತ. ಅದು ಮಾಡಬೇಕು. ಸೆಕೆಂಡ್ಲಿ, ವೈಜ್ಞಾನಿಕವಾಗಿ ಅನುಕೂಲ ಆಗುವಾಗೆ ಸೈನ್ಸ್ ಲ್ಯಾಬ್ರೋಟ್ರಿ ಇದೆ. ಮೊದಲು ಇರಲಿಲ್ಲ ನಮ್ಮ ಲ್ಯಾಬ್ರೋಟ್ರಿ. ದುರ್ದೈವ ಅಂದರೆ, ಇತ್ತೀಚೆಗೆ ನಾನು ಸಿ ಎನ್ ಆರ್ ರಾವ್ ಮೀಟ್ ಮಾಡಿದಾಗ ಹೇಳೋರು, ನಾವು ಏನು ಕಲಿಸ್ತಾ ಇದ್ದೀವಿ ಕರ್ಜಿಯವರೇ ಸೈನ್ಸ್, ನಾವು ಇತಿಹಾಸಕ್ಕೂ ಕೆಮಿಸ್ಟ್ರಿಗೂ ವ್ಯತ್ಯಾಸ ಇಲ್ಲಲ್ಲ. ಇತಿಹಾಸದಲ್ಲಿ ಅವನ ಮಗ ಇವನು, ಇವನ ಮಗ ಇವನು ರಾಜ ಅದ ಅಂತ ಹೇಳ್ಕೊಂಡು ಹೋಗ್ತೀವಿ. ಹಾಗೆ ನಾವು ವಿಜ್ಞಾನ ಇದನ್ನು ಹೇಳ್ದ, ಈ ವಿಜ್ಞಾನ ಹೇಳ್ದ, ಪ್ರಾಕ್ಟಿಕಲ್ ಇಲ್ಲೇ ಇಲ್ಲ. ಒಟ್ಟು ವಿಜ್ಞಾನ ಕಲಿಬೇಕಾದದ್ದು ಪ್ರಯೋಗಶಾಲೆಯಿಂದ ಸಿದ್ಧಾಂತಕ್ಕೆ ಹೋಗಬೇಕು, ಇಲ್ಲೇ ಇಲ್ಲ. ಅದಕ್ಕೆ ನಾವೇನು ಮಾಡಿದ್ವಿ, ಮಕ್ಕಳಿಗೆ ಪ್ರಾಕ್ಟಿಕಲ್ಸ್ ಮಾಡಬೇಕು ಅಂತ ಹೇಳಿ ಒಳ್ಳೆ ಸೈನ್ಸ್ ಲ್ಯಾಬ್ರೋಟ್ರಿ ಆಗಿದೆ, ಒಳ್ಳೆ ಲೈಬ್ರರಿ ಆಗಿದೆ. ನೂರ ವರ್ಷ ಇತಿಹಾಸ ಇರುವಂಥ ಸಂಸ್ಥೆ ಇದು, ಒಳ್ಳೆ ಲೈಬ್ರರಿ ಇದೆ. ಮ್ಯಾಥಮೆಟಿಕ್ಸ್ ಲ್ಯಾಬ್ರ ಮಾಡಿದ್ವಿ, ಲ್ಯಾಬ್ರೋಟ್ರಿ ಮಾಡಿದ್ದೀವಿ. ಮಕ್ಕಳಿಗೆ ಭಾಷಾಶಾಸ್ತ್ರದ ಬಗ್ಗೆ ಒಂದು ಲ್ಯಾಬ್ರೋಟ್ರಿ ಅಂದರೆ ಕೈಯಿಂದ ಮಾಡಬೇಕು. ನಮ್ಮ ಶಿಕ್ಷಣದಲ್ಲಿ ಒಂದು ಮಾತಿದೆ, I hear I forget, I see I remember, I do I understand ಅಂತ. ಕೇಳಿದ್ದು ಮರ್ತು ಹೋಗುತ್ತೆ, ನೋಡಿದ್ದು ನೆನಪಿರುತ್ತೆ, ಕೈಯಿಂದ ಮಾಡಿದ್ದು ಅರ್ಥ ಆಗುತ್ತದೆ ಅಂತ. ಅದಕ್ಕೆ ಮಕ್ಕಳ ಕಡೆಯಿಂದ ಕೈಯಿಂದನೇ ಮಾಡಿಸ್ಬೇಕು ಅಂತ. ಆಟದಲ್ಲಿ ಆಗಲಿ ನಾಲ್ಕು ಪ್ಯಾರಾಡೈಮ್ಸ್ ಇದಾವೆ ನಾವು ಕಲಿಸ್ಬೇಕಾದದ್ದು. ದೈಹಿಕವಾಗಿ ಮಕ್ಕಳಿಗೆ ಕಲಿಸ್ಬೇಕು. ಮೇಡಮ್ ಹೇಳ್ತಿದ್ದಲ್ಲ, ಗ್ರೌಂಡ್ ಇದೆ, ಕೋಚ್ ಕರ್ಸ್ಕೊಂಬರೋಣ, ಚೊಲೋ ಟ್ರೈನ್ ಮಾಡೋಣ, ಹುಡುಗರು ನ್ಯಾಷನಲ್ಗೆ ಆಡಲಿ ಹುಡುಗರು. ಎರಡನೇದು ಭಾವನಾತ್ಮಕವಾಗಿ ಮಾಡಬೇಕು, ಇಮೋಷ್ನಲ್. ಮೂರನೇದು ಇಂಟೆಲೆಕ್ಚುವಲ್. ನಮ್ಮಲ್ಲಿ ಸಾಮಾನ್ಯವಾಗಿ ಇಂಟೆಲೆಕ್ಚುವಲ್ ಅಂದರೆ ಏನು ಮಾಡ್ತೀವಿ ಅಂದರೆ, ಅದೇ problem tough problem tough problem ಕೊಡು, ಅದು ಇಂಟೆಲೆಕ್ಚುವಲ್ ಅಲ್ಲ. ಈಗ ತಾವು ಸೀರಿಯಲೆಲ್ಲ ನೋಡ್ತೀರಿ ಸಾಕಷ್ಟು, ಮುಗಿಯೋದಿಲ್ಲ ಅವು. ಆದರೂ ಪ್ರತಿಯೊಂದು ಎಪಿಸೋಡ್ ಮುಗಿಯೋ ಹೊತ್ತಿಗೆ ಅವ್ರು ಹೆಂಗೆ ಇಡ್ತಾರೆ ಅಂದರೆ ಮುಂದೆ ಏನಾಗ್ತದೆ ಕೇಳಬೇಕು ಅನಿಸುತ್ತೆ. ಅದು ಇಂಟೆಲೆಕ್ಚುವಲ್. ಕ್ಲಾಸಲ್ಲಿ ಪಾಠ ಮಾಡಿದ ಮೇಷ್ಟ್ರು ಹುಡುಗರು ಕೇಳಬೇಕು, ಮುಂದೆ ಏನಾಗ್ತದೆ ಮೇಡಮ್, ಅದು ನಾಳೆ ಹೇಳ್ತೀನಿ ನಿಮಗೆ. If you can create that curiosity, you are intellectual stimulating. ಕೊನೆಯದು ಆಧ್ಯಾತ್ಮಿಕ. ಆಧ್ಯಾತ್ಮಿಕ ಅಂದರೆ ಧಾರ್ಮಿಕ ಅಲ್ಲ, ಮೌಲ್ಯಗಳ ಮೂಲಕ. ಪ್ರತಿಯೊಂದು ಪಾಠದಲ್ಲೂ ಒಂದು ಮೌಲ್ಯ ಇದೆ. ನಮ್ಮಲ್ಲಿ ಟ್ರೈನಿಂಗ್ ಕೊಡೋದು ಅದೇನೆ, ಮೌಲ್ಯ ಹೇಳ್ಕೊಡ್ರಪ್ಪ. ನಾವು ಕಲ್ತಂಥ ಸೈನ್ಸು, ಸೋಷಿಯಲ್ ಸೈನ್ಸು ಪರೀಕ್ಷೆ ಆದ ಆರು ತಿಂಗಳು ಮರೆತು ಹೋಗುತ್ತೆ, ಆದರೆ ಇಲ್ಲಿ ಕಲ್ತಂಥ ಮೌಲ್ಯ ಜೀವನ ಪರ್ಯಂತ ಇರುತ್ತೆ. ಇವತ್ತು ಯಾಕೆ Sudha Murty ಇಲ್ಲಿ ಮಾಡ್ತಾರೆ ಹೇಳಿ? ಇಲ್ಲಿ ಪಡ್ಕೊಂಡಂಥ ಮೌಲ್ಯ ಅವ್ರನ್ನ ಎಳ್ಕೊಂಡು ಬಂತು. ಇಲ್ಲಿ ಅವ್ರ ಟೀಚರ್ಸ್ ಇದ್ದಾರೆ, ಕಲಿಸಿದಂಥ ಮೌಲ್ಯ, ಆ ಮೌಲ್ಯಗಳನ್ನು ಉಳಿಸ್ಬೇಕು ಅಂತ ಈ ನಾಲ್ಕು ಹಂತದೊಳಗೆ ಪಾಠ ಮಾಡಬೇಕು ಅಂತ.
ಸ್ಟ್ರೆಂತ್ ಎಷ್ಟೆಷ್ಟು ಬೆಳಿಬೇಕು ಅಂತ ಮಾಡಿದ್ದೀರಾ?
ಸ್ಟೂಡೆಂಟ್ ಸ್ಟ್ರೆಂತ್
ಸ್ಟ್ರೆಂತ್, ಸ್ಟೂಡೆಂಟ್ ಸ್ಟ್ರೆಂತ್
ಒಂದು ಕ್ಲಾಸಿಗೆ ಈಗ ಮೂವತ್ತೆರಡು ಅಂತ ಕೊಟ್ಟಿದ್ದಾರೆ.
ಇಲ್ಲ, ಟೋಟಲ್ ಎಷ್ಟಿದೆ ಸ್ಟ್ರೆಂತ್?
ಅಲ್ಲಲ್ಲ, ಇನ್ನು ಮೇಲೆ ಆಗೋದು ಸಿ ಬಿ ಎಸ್.
ಈಗ ಪರ್ ಕ್ಲಾಸಿಗೆ ಸುಮಾರು ಮೂವತ್ತರಿಂದ ಮೂವತ್ತೆರಡು ಅಂತ ಇಟ್ಕೊಂಡಿದ್ದೀವಿ ಈಗ. ಅಂದರೆ ಪರ್ಸ್ನಲ್ ಅಟೆನ್ಷನ್ ಆಗ್ತದೆ ಮಕ್ಕಳಿಗೆ, ನೋಟ್ಬುಕ್ ಕರೆಕ್ಷನ್ ಟೈಮ್ ಆಗ್ತದೆ. ಇದು ಗಡ ಗಡಬಡಿ ಮಾಡಿಕೊಂಡು ಕರೆಕ್ಷನ್ ಸರಿ ಆಗೋದಿಲ್ಲ, ಅದಾಗಬಾರ್ದು ಅಂತ.
ಅಲ್ಲ, ಪ್ರೆಸೆಂಟ್ ಎಷ್ಟಿದ್ದಾರೆ ಸ್ಟೂಡೆಂಟ್?
ಪ್ರೆಸೆಂಟು ಒಂದು ಒಂದು ನೂರ ಎಂಬತ್ತೆರಡು ಜನ ಇದ್ದಾರೆ.
ಒಂದೂರ ಎಂಬತ್ತೆರಡು.
ಸಿ ಬಿ ಎಸ್ ಸಿಗೇನಿಲ್ಲ, ಎಲ್ಲ ಸೇರಿದೆ,
One eighty two
C B S C ಮುಂದಿನ ವರ್ಷ.
ಎಲ್ಲ ಸೇರಿ.
ಬಿ ಎಸ್ ಸಿ ಅಂದರೆ ಇದು ಸ್ಟೇಟ್ ಬೋರ್ಡ್ ಆಗಿರೋದ್ರಿಂದ ಸ್ವಿಚ್ ಓವರ್ ಸ್ಕೀಮ್ ಅಂತ ಕೊಡ್ತಾರೆ. ಅಂದರೆ ಇದ್ದವರೆಲ್ಲರೂ ಸಿ ಬಿ ಎಸ್ ಸಿಗೆ ಬರ್ತಾರೆ ಮಕ್ಕಳು, ಇನ್ನು ಹೊಸದಾಗಿ ಬಂದವರು ಸಿ ಬಿ ಎಸ್ ಸಿಗೆ ಸೇರ್ಕೋತಾರೆ.
ಕನ್ವರ್ಟ್ ಆಗ್ತಾರೆ.
ಆದರೆ ನಮ್ಮ ನೈನ್ತ್ ಸ್ಟ್ಯಾಂಡರ್ಡು ಟೆಂತ್ ಸ್ಟ್ಯಾಂಡರ್ಡು ಎರಡು ವರ್ಷ ಸ್ಟೇಟ್ ಬೋರ್ಡಲ್ಲೇ ಇರ್ತಾರೆ. ಯಾಕಂದರೆ C B S C permission ಕೊಟ್ಟೋದು ಏಯ್ತ್ವರೆಗೂ ಕೊಟ್ಟಿದ್ದಾರೆ. ಒಂದು ಏಪ್ರಿಲಿಂದ, ಈ ಬರೋ ಏಪ್ರಿಲಿಂದ ತೊಗೊಳ್ಳೋದು ನೈನ್ತ್ ಸ್ಟ್ಯಾಂಡರ್ಡ್ ಬರ್ತಾರೆ, ಇಪ್ಪತ್ತೇಳು ಏಪ್ರಿಲಿಂದ ಬರೋರು ಟೆಂತಿಗೆ ಬರ್ತಾರೆ. ಆದ್ದರಿಂದ ಈಗ ಎರಡು ವರ್ಷ state board C B S C ಎರಡು ಜೊತೆಗೆ ನಡೀತಾ ಇರುತ್ತೆ. ಅಂದರೆ ನೈನ್ತ್ ಆ್ಯಂಡ್ ಟೆಂತಿಗೆ ಸಿ ಬಿ ಎಸ್ ಸಿ, ಉಳಿದಿದ್ದೆಲ್ಲ ಸ್ಟೇಟ್, ಅದು lower class C B S C, ninth tenth ಮಾತ್ರ ಸ್ಟೇಟ್ ಬೋರ್ಡ್.
ಈಗ ಶಿಕ್ಷಣ ವ್ಯಾಪಾರೀಕರಣ ಅನ್ನೋ ರೀತಿಯ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಎಲ್ಲೇ ಹೋದ್ರು ಸಹ ಬರೀ ದುಡ್ಡು ನೋಡ್ತಾರೆ, ಗುಣಮಟ್ಟಕ್ಕೆ ಆದ್ಯತೆ ಸಿಗ್ತಾ ಇಲ್ಲ. ಈಗ ನಿಮ್ದು ಒಂದು ಈಗೇನು ಹೇಳ್ತಾ ಇದ್ರೆ ಒಂದು ಒಂದು ಒಳ್ಳೆ ಕಾನ್ಸೆಪ್ಟ್ ಇಟ್ಕೊಂಡು ಮಾಡ್ತಾ ಇದ್ದಾರೆ. ಬಟ್ ಇದೇ ಸಿಸ್ಟಮ್ ಎಲ್ಲ ಕಡೆ ಅಪ್ಲೈ ಆದರೆ ಖಂಡಿತ ಸುಧಾರಣೆ ಆಗ್ಬೋದು.
ಭಾಳ ಒಳ್ಳೆಯದು ಸರ್. ನಾ ಹೇಳ್ತೀನಲ್ಲ, ಮೊದಲು ನಮ್ಮಲ್ಲಿ ಸುಧಾ ಮೇಡಮ್ ಒಪ್ಕೋತಾರೆ, ಹಳೆ ಕಾಲದಲ್ಲಿ ಹೇಳ್ತಾ ಇದ್ರು ಎರಡನ್ನ ಎಂದೂ ಮಾರಾಟ ಮಾಡಬಾರ್ದು ಅಂತ. ಒಂದು ಅನ್ನ, ಒಂದು ಜ್ಞಾನ, ಇವೆರಡೂ ಮಾರಾಟದ ವಸ್ತುಗಳಾಗಿದ್ದಾವೆ ನೀವು ಹೇಳಿದ ಹಾಗೆ. ಆದರೆ ನಮ್ಮಲ್ಲಿ ಹಠ ಹಿಡಿದು ಮಾಡೋದು ಅವ್ರು ಯಾಕೆ ಮಾಡ್ಬೇಕು ಅದನ್ನು? ಉದ್ದೇಶ ಇಷ್ಟೇ, ಡೊನೇಷನ್ ತೊಗೊಳ್ಳಲ್ಲ ಅಂತ policy. As a policy we don't take donations ಅಲ್ಲ ಮೇಡಮ್ ಆಗಿರೋದು.
ಹೌದು.
ಅಂದರೆ ಉದ್ದೇಶ ಇಷ್ಟೇ, ಇದರಿಂದ ದುಡ್ಡು ಮಾಡ್ಕೊಂಡು ಯಾರೂ ಮನೆಗೆ ತೊಗೊಂಡು ಹೋಗೋಕ್ಕಾಗಿಲ್ಲ. ಆ ಸಂಸ್ಥೆಗೆ ನಡೆಸುವಷ್ಟು ದುಡ್ಡು ಬೇಕಾಗ್ತದೆ, ದುಡ್ಡು ಬೇಡ ಅಂತ ಹೇಳೋಕ್ಕಾಗೋದೇ ಇಲ್ಲ. ನಾಳೆ ಸಂಬಳ ಕೊಡಬೇಕಾಗತ್ತೆ ಟೀಚರ್ಸಿಗೆ, ಎಕ್ವಿಪ್ಮೆಂಟ್ ತರಬೇಕು, ಮಟೀರಿಯಲ್ ತರಬೇಕು, ಅದಕ್ಕೆ ಎಷ್ಟು ಬೇಕೋ ಅಷ್ಟು ಸಂ ಫೀಸ್ ತೊಗೊಳ್ಳಿ. ಆದರೆ ಅದನ್ನು ಹಣ ಕಳಿಸೋ ಒಂದು ಉದ್ಯೋಗ ಆಗಬೇಕು ಅಂತ ಈ ಸಂಸ್ಥೆಗಂತೂ ಖಂಡಿತ ಇಲ್ಲ.
ಅಲ್ಲ, ಸಮಸ್ಯೆ ಏನಾಗಿದೆ ಸರ್, ಇವೆಲ್ಲ ಸುಧಾರಣೆ ಮಾಡ್ತೀವಿ ಕರಿಕಲಮ್ ಎಲ್ಲ ಬರ್ತಾ ಇದೆ. ಟೀಚರ್ಸ್ ಇದಾರ ಅನ್ನೋದು ಕ್ವಶನ್ ಮಾರ್ಕ್. ಈಗ ಬ- ಎಷ್ಟೋ ಕಾ ಶಾಲಾ ಕಾಲೇಜುಗಳಲ್ಲಿ ಈ ನಾವು ಡಿಗ್ರಿನೂ ಆಗಿರಂಗಿಲ್ಲ, ಅವ್ರು ಟೀಚರಾಗಿ ಬಂದಿರ್ತಾರೆ, ಡಿಗ್ರಿನೂ ಆಗಿರಲ್ಲ, ಅವ್ರಿಗೆ ಕಡಿಮೆ ಸ್ಯಾಲ್ರಿ ಕೊಡ್ತಾರೆ. ಅವ್ರು ಒಂದು ವರ್ಷ ಇಲ್ಲಿ ಮಾಡ್ತಾರೆ, ಇನ್ನೊಂದು ವರ್ಷ ಅಲ್ಲಿ ಜಂಪ್ ಆಗ್ತಾರೆ. ಮಕ್ಕಳ ಮನಸ್ಥಿತಿ ಏನಾಗಬೇಕು? ಈ ಟೀಚರ್ಗೆ ಹೊಂದ್ಕೊಂಡಿರ್ತಾರೆ, ನೆಕ್ಸ್ಟ್ ಮತ್ತೆ ಹೊಸ ಟೀಚರು.
ನಿಜ, ಅದು ಒಪ್ಕೋತೀನಿ ಹಾಗಿದೆ ಅಂತ. ಆದರೆ ನಮ್ಮಲ್ಲಿ ಎಲ್ಲವನ್ನೂ ಚೇಂಜ್ ಮಾಡೋಕ್ಕಾಗದೆ ಹೋದರೂ ನಮ್ಮ ಶಾಲೆಯನ್ನು ಸರಿಯಾಗಿ ಮಾಡ್ಕೋಬೋದು ಅಂತ ನಂಬಿಕೆ.
ಧನ್ಯವಾದ.